ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಗಶಿರ ಅಮಾವಾಸ್ಯೆಯ ಮುಹೂರ್ತ ಬಂದ್ಬಿಟ್ಟು ನವೆಂಬರ್ ಮೂವತ್ತು ಮುಂಜಾನೆ ಹತ್ತು ಮೂವತ್ತೊಂದು ಗಂಟೆಗೆ ಪ್ರಾರಂಭವಾಗಿ, ಹಾಗೆ ತಾರೀಕು ಡಿಸೆಂಬರ್ ಒಂದು ಮುಂಜಾನೆ ಹನ್ನೊಂದು ಐವತ್ತೊಂದು ಗಂಟೆಗೆ ಮುಕ್ತಾಯವಾಗುತ್ತೆ. ಈ ಮಾರ್ಗಶಿರ ಅಮಾವಾಸ್ಯೆಯು ತುಂಬಾ ವಿಶೇಷವಾಗಿರೋದ್ರಿಂದ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಬಹಳನೇ ಶ್ರೇಷ್ಠವಾದದ್ದು. ಮಾರ್ಗಶಿರ ಲಕ್ಷ್ಮೀ ಪೂಜೆಗೆ ಬೇಕಾದಂತಹ ಸಾಮಗ್ರಿಗಳು: ವೀಳ್ಯದೆಲೆ, ಅಕ್ಕಿ, ಅರಿಶಿನ, ಕುಂಕುಮ, ರಂಗೋಲಿ, ಮಡಿಲಕ್ಕಿ, ತೆಂಗಿನಕಾಯಿ, ಹಣ್ಣು, ಗಂಧ, ಕರ್ಪೂರ, ಅಗರಬತ್ತಿ, ಹೂವು, ತುಪ್ಪ. ಇವಾಗ ನಾನು ಮಾರ್ಗಶಿರ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಸಿಂಪಲ್ಲಾಗಿ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆ ದಿನ ಬೆಳಗ್ಗೆ ಮನೇನ ಬೇಗ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದೆ ರಂಗೋಲಿ ಹಾಕಿ, ಹಾಗೆ ದೇವ್ರ ಮನೆಯೂ ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡು ದೇವ್ರ ಮನೇಲಿ ಒಂದು ಅಷ್ಟದಳದ ರಂಗೋಲಿನ ಹಾಕಿಬಿಟ್ಟು ಆ ಒಂದು ಅಷ್ಟದಳದ ರಂಗೋಲಿಯ ಮೇಲೆ ಸ್ಟೀಲ್ ಅಥವಾ ಒಂದು ತಾಮ್ರದ ತಟ್ಟೆಯಲ್ಲಿ ಅಕ್ಕಿ ಕಾಳುಗಳನ್ನು ಹಾಕಿ ಅಷ್ಟದಳದ ರಂಗೋಲಿ ಮೇಲೆ ಇಡಿ. ಹಾಗೆ ದೇವ್ರಿಗಂತಲೇ ಎತ್ತಿಟ್ಟಿರ್ತೀರಲ್ಲ ನೀರು, ಆ ನೀರನ್ನು ಕಳಶದಲ್ಲಿ ತುಂಬಿ ಆ ಕಳಶವನ್ನು ಅಕ್ಕಿ ಕಾಳುಗಳ ಮೇಲೆ, ಅಂದರೆ ಆ ಒಂದು ತಾಮ್ರ ಅಥವಾ ಸ್ಟೀಲಿನ ಪ್ಲೇಟ್ನ ಮೇಲೆ ಅಕ್ಕಿ ಕಾಳುಗಳ ಏನು ಹಾಕಿರ್ತೀರಲ್ಲ ಆ ಪ್ಲೇಟ್ ಮೇಲೆ ಆ ಚಂಬನ ಇಡಿ, ಕಳಶವನ್ನು ಇಡಿ. ಆ ಕಳಶದಲ್ಲಿ ಕೆಲವೊಂದು ಶ್ರೇಷ್ಠವಾದಂಥ ಸಾಮಗ್ರಿಗಳನ್ನು ಹಾಕಿ, ನಾಣ್ಯ ಆಗಿರ್ಬೋದು, ಅರಿಶಿಣದ ಕೊಂಬಾಗಿರ್ಬೋದು, ಕುಂಕುಮ, ಡ್ರೈ ಫ್ರೂಟ್ಸು ಈ ಥರ ಕಳಶದಲ್ಲಿ ಹಾಕಿಡಿ. ಕಳಶದಲ್ಲಿ ಐದು ವೀಳ್ಯದೆಲೆಗಳನ್ನು ಸುತ್ತಲೂ ಇಟ್ಟು ಅದರಲ್ಲಿ ಮ ಅದರ ಮಧ್ಯದಲ್ಲಿ ಒಂದು ಅರಿಶಿಣ ಹಚ್ಚಿದಂತಹ ತೆಂಗಿನಕಾಯಿಯನ್ನು ಇಡಿ. ಕಾಯಿಗೆ ಒಂದು ಅರಿಶಿಣ ಕೊಂಬದ ದಾ ಕೊಂಬಿನ ದಾರನೋ ಅಥವಾ ಒಂದು ಮಾಂಗಲ್ಯ ಸರನೋ ಹಾಕಿ. ತಾಯಿ ಲಕ್ಷ್ಮಿ ಅಲಂಕಾರ ಪ್ರಿಯೆಯಾಗಿ ಆಗಿರೋದ್ರಿಂದ ನಿಮ್ಮ ಶಕ್ತ್ಯಾನುಸಾರ ಕಳಶವನ್ನು ಅಲಂಕಾರ ಮಾಡಿ. ಹಾಗೆ ಒಂದು ತಟ್ಟೆಯಲ್ಲಿ ಆರತಿನ ರೆಡಿ ಮಾಡ್ಕೊಳ್ಳಿ, ಇನ್ನೊಂದು ತಟ್ಟೆಯಲ್ಲಿ ಹಣ್ಣು ಮಡಿಲಕ್ಕಿನ ರೆಡಿ ಮಾಡ್ಕೊಳ್ಳಿ. ಇದಾದ ನಂತರ ಎರಡು ತುಪ್ಪದ ದೀಪಗಳನ್ನು ದೇವ್ರ ಮುಂದೆ ಹಚ್ಚಿ ಪೂಜೆಯನ್ನು ಪ್ರಾರಂಭಿಸಿ. ಮೊದಲನೇದಾಗಿ ಗಣೇಶನನ್ನು ಪೂಜೆ ಮಾಡಿ, ನಂತರ ಕಳಶದ ಪೂಜೆಯನ್ನು ಶುರು ಮಾಡಿ. ಮಹಾಲಕ್ಷ್ಮಿಗೆ ಕಳಶಕ್ಕೆ ಅಂದರೆ ಕಳಶಕ್ಕೆ ಅರಿಶಿನ ಕುಂಕುಮವೆಲ್ಲ ಹಚ್ಚಿ ಆರತಿ ಮಾಡಿ, ಅಕ್ಷತೆಗಳನ್ನು ಹಾಕಿ. ಮತ್ತು ಹಿಂದಿನ ಅಮಾವಾಸ್ಯೆಯಲ್ಲಿ ಏನು ನೀವು ಕಳಶದಲ್ಲಿರುವಂಥ ತೆಂಗಿನಕಾಯಿನ ತೆಗೆದಿಟ್ಟಿರ್ತೀರಲ್ವ, ಆ ಕಾಯಿನ ತಗೊಂಡು ಅದ್ರ ಮೇಲೆ ಕರ್ಪೂರವನ್ನು ಮಹಾಲಕ್ಷ್ಮಿ ದೇವಿಗೆ ಬೆಳಗಿ ನಂತರ ಆ ಕಾಯಿನ ಒಡೆದು ನೈವೇದ್ಯ ಮಾಡಿ.
ತಾಯಿ ಲಕ್ಷ್ಮಿಗೆ ಕರ್ಪೂರದ ಆರತಿಯನ್ನು ಮಾಡುವಾಗ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ, ಮಹಾಲಕ್ಷ್ಮಿ ನಮೋಸ್ತುತೆ. ಆರತಿ ಸಮಯದಲ್ಲಿ ಮರೀದೆ ಈ ಶ್ಲೋಕವನ್ನು ಐದು ಬಾರಿ ಹೇಳಿ. ಇದಾದ ನಂತರ ಮಡಿಲಕ್ಕಿನ ತುಂಬಿ ತಾಯಿಗೆ ಹಣ್ಣುಗಳನ್ನು ನೈವೇದ್ಯ ಮಾಡಿ. ಹಾಗೆ ಒಂದು ಹಾಲಿನಿಂದ ಒಂದು ಪಾಯಸವನ್ನು ಮಾಡಿ, ಒಂದು ತೆಂಗಿನಕಾಯಿನ ಒಡೆದಿರ್ತೀರಲ್ವ, ಅದೇ ಹಾಲಿಂದ ಪಾಯಸವನ್ನು ತಾಯಿ ಲಕ್ಷ್ಮಿಗೆ ನೈವೇದ್ಯ ಮಾಡಿ. ಹಾಗೆ ಮುಂಬಾಗಿಲಿನ ಹೊಸ್ತಿಲಲ್ಲಿ ಮಹಾಲಕ್ಷ್ಮಿ ನೆಲೆಸೋದ್ರಿಂದ ನೆಲೆಸಿರೋದ್ರಿಂದ ಅಲ್ಲಿ ಕೂಡ ನೈವೇದ್ಯವನ್ನು ಮಾಡಿ, ಹೊಸ್ತಿಲ ಪೂಜೆ ಮಾಡಿ, ಕರ್ಪೂರದ ಆರತಿಯನ್ನು ಹೊಸ್ತಿಲಿಗೆ ಮಾಡಿ. ಕೊನೆಯದಾಗಿ ತಾಯಿ ಲಕ್ಷ್ಮೀ ದೇವಿಗೆ ಆರತಿ ಹಾಡಿನೊಂದಿಗೆ ಮಹಾಮಂಗಳಾರತಿಯನ್ನು ಮಾಡಿ. ಈ ರೀತಿ ನೀವು ಕೂಡ ಸಿಂಪಲ್ಲಾಗಿ ಮಾರ್ಗಶಿರ ಅಮಾವಾಸ್ಯೆ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ ತಾಯಿ ಮಹಾಲಕ್ಷ್ಮಿ ಅನುಗ್ರಹಕ್ಕೆ ನೀವು ಕೂಡ ಪಾತ್ರರಾಗಿರಿ.